ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ಪ್ರವೀಣ್ ಕುಮಾರ್. ಇಂದು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಕಲ್ಕುರ ಗ್ರಾಮದಲ್ಲಿ ಹೃದಯಸ್ಪರ್ಶಿ ಹಾಗೂ ಅಭಿಮಾನ ಹುಟ್ಟಿಸುವ ಪ್ರಸಂಗ ಕಂಡುಬಂದಿದೆ. ಕಲ್ಕುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ದೇವಿ ತಾಂಡ, ಕಾರ್ಗೋನ್ ತಾಂಡ ಹಾಗೂ ಹೀರು ತಾಂಡದ ರೈತರಿಗೆ ವಿಶೇಷ ಗೌರವ ಸನ್ಮಾನ ಸಮಾರಂಭ ಆಯೋಜಿಸಲಾಯಿತು.
ಮುಂಬರುವ ಕಾರು ಹುಣ್ಣಿಮೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ದೇವಿ ತಾಂಡ, ಕಾರುಗುಂಡ ತಾಂಡ, ಹೀರು ತಾಂಡದ ರೈತರಿಗೆ ಮಾಲಾರ್ಪಣೆ ಮಾಡಿ ಸನ್ಮಾನಿಸಲಾಯಿತು. ಕೃಷಿ ಎಂದರೆ ಹಿಂಜರುಗುವ ಇಂದಿನ ಸಮಯದಲ್ಲಿ ಕೃಷಿಗೆ ರೈತರಿಗೆ ಹುರಿದುಂಬಿಸುವ ಕೆಲಸ ಕಳೆದ 4 ವರ್ಷಗಳಿಂದ ಸಮಾಜ ಸೇವಕರು ಕಲ್ಕೋರ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಪ್ರಕಾಶ್ ಬಾಬು ಜಾಧವ್ ಅವರು ಮಾಡ್ತಾ ಇದ್ದಾರೆ. ದೇಶದ ಅನ್ನದಾತ, ದೇಶದ ಬೆನ್ನೆಲುಬು, ಉಳುವ ಯೋಗಿಯಾದ ರೈತರು ತಮ್ಮ ಅನೇಕ ಕಷ್ಟದಲ್ಲಿಯೂ ದೇಶಕ್ಕೆ ಅನ್ನ ನೀಡ್ತಾ ಇದ್ದಾನೆ. ಆದರೂ ಕೂಡ ಇಂದು ರೈತರಿಗೆ ಅವರ ವ್ಯಕ್ತಿತ್ವಕ್ಕೆ ತಕ್ಕಂತಹ ಗೌರವ ಸಿಗುತ್ತಾ ಇಲ್ಲ. ಅತಿವೃಷ್ಟಿ, ಅನಾವೃಷ್ಟಿಯಿಂದ ತನ್ನ ಜೀವನದಲ್ಲಿ ಜಿಗುಪ್ಸೆಗೊಂಡು ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತಕ್ಕೆ ತಲುಪಿದ್ದಾನೆ. ಇಂದಿನ ಯುವಕರು ಕೃಷಿಯಿಂದ ದೂರ ಸರಿಯುತ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ರೈತರಿಗೆ ಸ್ಫೂರ್ತಿ ತುಂಬಲು, ಅವರಿಗೂ ಗೌರವ ಸಲ್ಲಿಸಲು ಈ ಕಾರ್ಯಕ್ರಮ ನಡೆಸುತ್ತಿರುವುದು ಶ್ಲಾಘನೀಯ ಸಂಗತಿ. ಈ ಸನ್ಮಾನ ಸಮಾರಂಭದಲ್ಲಿ ಪೂಜ್ಯ ಶ್ರೀ ಅನಿಲ್ ಮಹಾರಾಜ್, ಸುಕ್ಷೇತ್ರ ದೇವಿನಗರ್ ಕಲ್ಕೋರ ತಾಂಡ ಹಾಗೂ ಬಸವದೇವರು ಅನುಭವ ಮಂಟಪ ಬಸವ ಕಲ್ಯಾಣ್ ಅವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಭಾವನಾತ್ಮಕ ಮೌಲ್ಯವನ್ನು ನೀಡಿತು. ಈ ಸಂದರ್ಭದಲ್ಲಿ ರೈತರ ಶ್ರಮ, ಭೂಮಿಯ ಮಹತ್ವ ಹಾಗೂ ಕೃಷಿಯ ಭವಿಷ್ಯದ ಬಗ್ಗೆ ಪ್ರೇರಣಾದಾಯಕ ಮಾತುಗಳನ್ನು ಶ್ರೀ ಪ್ರಕಾಶ್ ಬಾಬು ಜಾಧವ್ ಅವರು ಹೇಳಿದರು.
ಅನ್ನದಾತ ಸರ್, ಅವನಿಗೆ ಕೊಡಬೇಕು ಅಥವಾ ನಾನು ಕೈಯದು ಎಷ್ಟು ಆತಾವ ಅಷ್ಟು ನಾವು ಸಹಾಯ ಮಾಡ್ತೀರಿ ಸರ್. ಎಲ್ಲರೂ ಮಂದಿ ಜೊತೆ ನನ್ನ ಗ್ರಾಮ ಪಂಚಾಯತ್ ನಾವು ಸದಸ್ಯರಿದ್ದೀವಿ ಸರ್. ನನ್ನ ಕಾರಿಗುಂಡ ತಂಡ ಮತ್ತು ಹಿರು ತಂಡ, ದೇವಿ ತಂಡ ನಾನು ವಾರ್ಡ್ ಸದಸ್ಯರಿದ್ದೀವಿ ನಾವು. ಎಲ್ಲ ಎಲ್ಲ ಏನು ಭೀ ಸ್ವಲ್ಪ ನನ್ನ ಕೈಯಾಗ ಎಷ್ಟು ಸಹಾಯತ ಆತಾವ ನಾನು ರೈತರಿಗೆ ನಾವು ಸಹಾಯ ರೈತರಿಗೆ ನಾವು ಹೆಲ್ಪ್ ಮಾಡ್ಕೊತ ಇರ್ತೀವಿ ಸರ್. ಹೋದ ವರ್ಷ 24 ಜನ ಆಯಿತು, ಈ ವರ್ಷ 22 ಜನ ಆಯಿತು. ಇನ್ನು ಎರಡು ರೈತರು ಕಮ್ಮಿ ಆಗ್ಯಾನ್ರಿ ಸರ್. ಹಿಂಗೆ ಕಮ್ಮಿ ಆಗಬಾರ್ದು. ನನ್ನ ಕಿಸಾನಿಗೆ ಏನು ಲಾಭ ಸಿಗಬೇಕು ಮ್ಯಾಲಿಂದ ಬಿ ಗೌರ್ಮೆಂಟ್ಗೆ, ಅದ್ರ ಸಲುವಾಗಿ ನಾವು ಚರ್ಚೆ ಮಾಡ್ತೀವಿ ಸರ್. ಇವು ಜೈ ಜವಾನ್, ಜೈ ಕಿಸಾನ್.
ನಮ್ಮ ಸುದ್ದಿಗೆ ನಿಮ್ಮ ಬೆಂಬಲವೇ ಶಕ್ತಿ. ಇಂದೇ ಸಬ್ಸ್ಕ್ರೈಬ್ ಮಾಡಿ BNN Kannada YouTube channel ಅನ್ನು.